ಸಾಲಿಗ್ರಾಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಮೇಲ್ವಿಚಾರಕರು ಹಾಜರಾಗದೆ ಸಭೆಯನ್ನ ಮುಂದೂಡಲಾಗ್ತಾ ಇದೆ. ಹೌದು, ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಮುಸ್ಲಿಂ ಸಮುದಾಯ ಭವನದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನ ಏರ್ಪಡಿಸಲಾಗಿತ್ತು. ಸಭೆಗೆ ಮೇಲ್ವಿಚಾರಕರು ಸೂಪರ್ವೈಸರ್ ಹಾಜರಾಗದೇ ಇರುವ ಕಾರಣ ಸದಸ್ಯರು ರೊಚ್ಚಿಗೆದ್ದು ಸಭೆಯನ್ನ ತಿರಸ್ಕರಿಸಿದರು. ವಾರ್ಷಿಕ ಮಹಾಸಭೆಗೆ ಹಾಜರಾಗದೆ ಅಗೌರವ ಸಲ್ಲಿಸಿರುವ ಸೂಪರ್ವೈಸರ್ ಅನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಮಾಧ್ಯಮದ ಮೂಲಕ ಮನವಿ ಮಾಡಲಾಯಿತು. ಅಷ್ಟೇ ಅಲ್ಲದೆ ಸೂಪರ್ವೈಸರ್ ಹಾಜರಾಗದೇ ಇರುವುದು ಸಂಘದಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಅನುಮಾನ ಸದಸ್ಯರಲ್ಲಿ ಕಾಡ್ತಾ ಇದೆ ಎಂದು ಹೇಳಲಾಗ್ತಾ ಇದೆ.
ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಸೂಪರ್ವೈಸರೇ ಬರ್ದೇ ಇರೋದ್ರಿಂದ, ಮದುವೆ ಗಂಡು ಪೇಟನೆ ಇಲ್ದಂಗೆ ಆಗಿರೋದ್ರಿಂದ, ಇದು ಯಾವ ತರ ಕಾರ್ಯಕ್ರಮ, ಇದು ಯಾವ ತರ ಮೀಟಿಂಗ್ ಆಯ್ತದೆ, ಇದು ಆಗ್ತಿಲ್ಲ ಕೂಡುದು ಅಂತ ಹೇಳಿ ಇಡೀ ಎಲ್ಲ ಸದಸ್ಯರುಗಳೆಲ್ಲ ಬಹಿಷ್ಕಾರ ಹಾಕಿ ಇನ್ನೊಂದು ಕಾಲಾವಕಾಶ ಕೊಟ್ಟು ಇನ್ನೊಂದು ಡೇಟ್ಗೆ ಫಿಕ್ಸ್ ಮಾಡಿ ಅದು ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಈ ಸಭೆಯನ್ನು ನಿರ್ಗಮಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ
ಸೂಪರ್ವೈಸರ್ ಬಂದಿಲ್ದಿರೋದ್ರಿಂದ ಏನಾದರೂ ಅವ್ಯವಹಾರಗಳು ನಡೆದಿದೆ ಅನ್ನೋ ಏನೋ ಅನುಮಾನ ಇದೆ ಏನಾದರೂ ನಿಮಗೆ?
ಅದು ಏನಾದ್ರು ಇದ್ರೂ ಇರ್ಬೋದು, ಆ ಕಾರಣಕ್ಕೆ ಏನಾರು ಉಳ್ಕೊಂಡಿದ್ರು ಉಳ್ಕೋಬಹುದು, ಈ ಸಂದರ್ಭದಲ್ಲಿ ಗೊತ್ತಿಲ್ಲ. ಆ ತನಿಖೆ ನಡೆಸಿದಾಗ ಅದು ವಿಚ್- ಅದು ತನಿಖೆ ಆಗ್ದಾಗ ತನಿಖೆ ನಡೆಸಿದಾಗ ಗೊತ್ತಾಯ್ತದೆ ಅಂತ ಹೇಳ್ಬೋದು.
ಹೆಂಗ ಹೊಟ್ಟೆ ಅದು ಮಾತ್ರ ಗೊತ್ತಿಲ್ಲ.
ಮತ್ತೆ
ಅದನ್ನ ಸೇರ್ಕೊಂಡಿದ್ರೆ ಒಳ ವ್ಯವಹಾರ ಅವ್ರು ಮಾಡ್ಕೊಂಡಿದ್ರು.
ಅಷ್ಟೇ ಮಾತ್ರ.
ಈಗ
ಹಾ,
ಅವರವರೇ ಇನ್ವಾಲ್ವ್ ಆಗವ್ರೆ.
ಯಾವುದೇ ಕಾರಣದಲ್ಲೂ ಸೂಪರ್ವೈಸರ್ ಸೂಪರ್ವೈಸರ್ ಬರ್ತಾನೆ, ಯಾವುದೇ ಕಾರಣದಲ್ಲೂ ಮೀಟಿಂಗ್ ಮಾಡಕ್ಕೆ ಕೊಡಲ್ಲ.
ಸಹಕಾರ ಸಾಲಿಗ್ರಾಮ ಸಾಲಿಗ್ರಾಮ ಪ್ರಾಥಮಿಕ ಕೃಷಿ
ಇವತ್ತಿನ ದಿವಸದ ರದ್ದು ಮಾಡಲಾಗಿದೆ.
ಮಾತಾಡಿ ಅಣ್ಣ.
ಈಗ ಸಾಲಿಗ್ರಾಮ ಸಹಕಾರ ಪತಿಯ ಸಹಕಾರ ಬಗ್ಗೆ ಸಂಘದಿಂದ ಬಹಳಷ್ಟು ಮಿಸಪ್ರೇಷನ್ ಆಗಿದೆ ಅಂತ ಹೇಳಿ ಈ ಆಡಿಟ್ ವರದಿನಲ್ಲೇ ಇದೆ. ಅದರಿಂದಾಗಿ ಇದನ್ನ ಪೂರ್ಣ ಪ್ರಮಾಣದ ಎ ಆರ್ ಮತ್ತೆ ಡಿ ಆರ್ ಪೂರ್ಣ ಪ್ರಮಾಣದ ತನಿಖೆ ಮಾಡಿ ಇದಕ್ಕೆ ನ್ಯಾಯ ದೊರಕಿಸ್ಕೊಟ್ಟು ಸಾಲಿಗ್ರಾಮದ ಸೊಸೈಟಿನ ಸಹಕಾರ ಸಂಘನ ಉಳಿಸ್ಕೊಡ್ಬೇಕು ಅಂತೇಳಿ ಎ ಆರ್ ಮತ್ತು ಡಿ ಆರ್ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ.
ಇವತ್ತಿನ ಸಭೆನ ತಿರಸ್ಕಾರ ಮಾಡ್ತಾ ಇದೀರಾ ನೀವು?
ಸಭೆ ತಿರಸ್ಕಾರ ಮಾಡ್ತಾ ಇದ್ದೀವಿ.
ಸಭೆ ಎಲ್ಲ ಸು- ಸಮ ಸಾರು ಸಾಮೂಹಿಕವಾಗಿ ತಿರಸ್ಕಾರ ಮಾಡ್ತಾರೆ.
ಸಾಮೂಹಿಕವಾಗಿ ಸಭೆ ತಿರಸ್ಕರಿಸಿ ಎ ಆರ್ ಡಿ ಆರ್ ಅವರು ಬಂದು ಇದನ್ನ ಪೂರ್ಣ ಪ್ರಮಾಣದ ತನಿಖೆ ಮಾಡಿ ಪೂರ್ಣ ಪ್ರಮಾಣದ ತನಿಖೆ ಮಾಡಿ ಈ ಸಂಘನ ಅಸ್ತಿತ್ವಕ್ಕೆ ತರಬೇಕು, ಈ ಸಂಘ ಉಳಿಸ್ಬೇಕು, ಈ ಎಲ್ಲ ರೈತರಿಗೆ ಅನುಕೂಲ ಆಗೋ ಥರ ಸಾಲನ ನೀಡಬೇಕು. ಇಲ್ಲಿ ಬಹಳಷ್ಟು ತಪ್ಪುಗಳು ನಡೀತಾ ಇವೆ, ಅದನ್ನು ತಪ್ಪಿಸ್ಬೇಕು ಅಂತೇಳಿ ಈ ಮೂಲಕ ಎ ಆರ್ ಮತ್ತು ಡಿ ಆರ್ ಅವ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.